ಹಲೋ ಗೆಳೆಯರೇ, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಗೈಸ್, ಸ್ಯಾಟರ್ಡೇ ಮಮ್ಮಿ ಮನೆಗೆ ಬಂದಿದ್ದೆ, ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಹೆಲ್ತ್ ಅಪ್ಸೆಟ್ ಆಗಿದೆ ಅಂತ ಹೇಳಿಬಿಟ್ಟು. ಹಾಗೆ ಟ್ಯೂಸ್ಡೇ ಮತ್ತು ವೆಡ್ನೆಸ್ಡೇ ದೊಡ್ಡಮ್ಮ ಮನೆಯಲ್ಲಿ ಫಂಕ್ಷನ್ ಇತ್ತು, ಅಂದರೆ ಊರ ಹಬ್ಬ ಇತ್ತು. ಸೊ ನಮ್ಮ ಮನೆಯಲ್ಲಿ ಹಸ್ಬೆಂಡ್ ಎಲ್ಲ ಇದ್ಕೊಂಡು ಮತ್ತೆ ಟ್ರಾವೆಲ್ ಮಾಡಿ ಇಲ್ಲಿಗೆ ಬಂದು ಮತ್ತೆ ಅಲ್ಲಿಗೆ ಹೋಗೋದು ಬೇಡ, ಒಂದೇ ಸರ್ತಿ ಹಬ್ಬನ ಮುಗಿಸ್ಕೊಂಡು ಬಾ ಅಂತ ಹೇಳಿದರು. ಮಂಡೇ ಈವ್ನಿಂಗ್ ದೊಡ್ಡಮ್ಮನ ಮಗನೂ ಪೇಟೆಯಲ್ಲಿ ಏನಾದ್ರು ಐಟಮ್ ತೊಗೊಳ್ಬೇಕು ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದಿದ್ದ. ಸರಿ, ಅವನ ಜೊತೆನೇ ಕಾರಲ್ಲಿ ಹೋಗ್ಬೋದು ಅಂತ ಹೇಳಿ ಎಲ್ಲರೂ ಸೇರಿ ಊರಿಗೆ ಹೊರಟ್ವಿ. ಹಾಗೆ ಚಿಕ್ಕಮ್ಮನೂ ಊರಿಂದ ಬಂದಿದ್ದರು. ಅವರು ನಾವೆಲ್ಲ ಸೇರಿ ಒಟ್ಟಿಗೆ ಊರಿಗೆ ಹೊರಟ್ವಿ ಸೋಮವಾರ ಸಂಜೆ. ಗೈಸ್, ನಿಮ್ಮಲ್ಲಿ ಕೆಲವರು ಪ್ರೆಗ್ನೆನ್ಸಿ ಸೀರೀಸ್ ಮಾಡ್ತೀನಿ ಅಂತ ಹೇಳಿದ್ರಲ್ವ, ಯಾಕೆ ಮಾಡಲಿಲ್ಲ ಅಂತ ಕಾಮೆಂಟ್ ಸಹ ಮಾಡಿದ್ದೀರಾ. ನಾನು ಮಾಡಲಿಕ್ಕೆ ಟ್ರೈ ಮಾಡ್ತಿದ್ದೀನಿ, ಬಟ್ ಮಾಡೋದಕ್ಕಾಗ್ತಾಯಿಲ್ಲ. ಆದಷ್ಟು ಬೇಗ ವಿಡಿಯೋ ಕ್ಯಾಪ್ಚರ್ ಮಾಡಿ ನಿಮ್ಮೆಲ್ಲರ ಜೊತೆಗೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ನಾವು ಊರಿಗೆ ರೀಚ್ ಆಗೋಷ್ಟರಲ್ಲಿ ಆಲ್ಮೋಸ್ಟ್ ಏಳು ಗಂಟೆ ಆಗಿಬಿಟ್ಟಿತ್ತು. ನೋಡಿ, ಲೈಟ್ಸ್ ಎಲ್ಲ ಈ ರೀತಿ ಹಾಕಿದ್ರು. ಊರಿಗೆ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಕಾಫಿ ಟೀ ಎಲ್ಲ ಕುಡ್ಕೊಂಡ್ವಿ. ಆಮೇಲೆ ದೀಪಗಳು ಮಾಡೋಣ ಅಂತ ಹೇಳಿಬಿಟ್ಟು ಅಮ್ಮ ಮತ್ತು ಚಿಕ್ಕಮ್ಮ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಬೆಲ್ಲನೆಲ್ಲ ಹೊಡ್ಕೊಂಡು ಅದೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಆಮೇಲೆ ದೊಡ್ಡಪ್ಪ ಬಂದು ದೀಪಗಳಿಗೆ ಅದನ್ನು ಪಾಕ ಅಂತಾರಲ್ವ, ಸೊ ಅದನ್ನು ಮಾಡೋದಕ್ಕೆ ಬಂದರು. ಕಾಮನ್ ಆಗಿ ನಾವು ಕೆಲವೊಂದು ಅಡುಗೆಗಳು ಮಾಡುವಾಗ ಕೇರ್ಫುಲ್ಲಾಗಿ ಮೆಷರ್ಮೆಂಟ್ ಮಾಡಿ ಮಾಡ್ತೀವಲ್ವ. ನೋಡಿ, ಆ ಕಾಲದವರು ಈ ಥರ ಅಂದಾಜು ಮೇಲೆ ಕೈಯಲ್ಲಿ ಇಟ್ಕೊಂಡು ಹಾಕ್ಕೊಂಡು ಮೆಷರ್ಮೆಂಟ್ ಮಾಡ್ಕೊಂಡು ಮಾಡ್ತಾರೆ. ಸೊ ಟೋಟಲ್ ಆಗಿ ಹದಿಮೂರು ದೇವ್ರಿಗೆ ದೀಪಗಳು ಮಾಡೋದಲ್ವ, ಸ್ವಲ್ಪ ಜಾಸ್ತಿನೇ ಇತ್ತು. ಚಿಕ್ಕಮ್ಮ ಅಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಇದನ್ನೆಲ್ಲ ತಿರುಗಿಸ್ತಾ ಇದ್ರು. ಒಬ್ಬರ ಕೈಯಲ್ಲಿ ಆಗೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ದೊಡ್ಡಪ್ಪ ಮತ್ತು ಚಿಕ್ಕಮ್ಮ ಎರಡು ಶಿಫ್ಟಾಗಿ ಶೇರ್ ಮಾಡಿಕೊಂಡು ಮಾಡ್ತಾಯಿದ್ರು. ಅಂದರೆ ಬೆಲ್ಲ ಸ್ವಲ್ಪ ವೈಟ್ ಆಗಿತ್ತು, ಒಂದು ಸಕ್ಕರೆ ಬೆಲ್ಲ ಅಂತ ಹೇಳ್ತಾರಂತೆ. ಸೊ ಅದಕ್ಕೆ ದೀಪಗಳೆಲ್ಲ ಫುಲ್ಲು ವೈಟಾಗಿ ಬಂದ್ಬಿಟ್ಟಿದೆ. ಇನ್ನೊಂದು ಸ್ವಲ್ಪ ಕಲರ್ ರೆಡ್ಡಿಶ್ ಆಗಿ ಬಂದರೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು ಅಂತೆಲ್ಲ ಡಿಸ್ಕಸ್ ಮಾಡ್ಕೊಂಡ್ವಿ. ಬಟ್ ಆದರೂ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆಮೇಲೆ ಈ ರೀತಿ ದೀಪಗಳನ್ನೆಲ್ಲ ಮಾಡ್ಕೊಂಡು ಮುಗಿಸಿದ ಮೇಲೆ ಊಟ ಮಾಡಿಕೊಂಡು ಅಲ್ಲಿ ನೈಟ್ ಸ್ಟೇ ಆಗೋದಕ್ಕೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಅಣ್ಣನ ಕರ್ಕೊಂಡು ನಮ್ಮ ಮಾವನ ಮನೆಗೆ ಡ್ರಾಪ್ ಮಾಡೋದಕ್ಕೆ ಹೇಳಿದ್ವಿ. ಅಲ್ಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡ್ವಿ. ನಾವು ಹೋಗೋಷ್ಟರಲ್ಲೇ ಕಾರಲ್ಲಿ ಚಿಟಿ ಚಿಟ್ಟಿಮ್ಮ ಮಲ್ಕೊಂಡ್ಬಿಟ್ಟಿದ್ರು. ಆಲ್ರೆಡಿ ಟೈಮ್ ಬಂದು ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತಲ್ವ, ಅದಕ್ಕೋಸ್ಕರ ನಾನು ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಸ್ವಲ್ಪ ಬಿಸಿನೀರನ್ನ ಕುಡ್ಕೊಂಡು ಮಲ್ಕೊಂಡ್ಬಿಟ್ವಿ. ನಾವು ಮಲಗೋಷ್ಟರಲ್ಲಿ ಸುಮಾರು ಒಂದು ಹನ್ನೆರಡು ಗಂಟೆನೇ ಆಗಿಬಿಟ್ಟಿತ್ತು.
ಆಮೇಲೆ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿ ನೋಡಿ, ಚಿಟ್ಟಿಮಾಗಂತೂ ಇಲ್ಲಿಗೆ ಬಂದು ಸಿಕ್ಕಾಪಟ್ಟೆ ಖುಷಿ. ಯಾಕಂದರೆ ಮನೆ ಮುಂದೆ ತುಂಬ ಸ್ಪೇಸ್ ಇದೆ ಅಲ್ವಾ, ಚೆನ್ನಾಗಿ ಆಡ್ಕೊತಾರೆ. ಆದರೂ ಮಾವನ ಮಕ್ಳು ಇರಲಿಲ್ಲ, ಸ್ವಲ್ಪ ಮನೆಯೆಲ್ಲ ಖಾಲಿ ಖಾಲಿ ಅನಿಸ್ತಿತ್ತು. ಬಟ್ ಚಿಟ್ಟಿಮ್ಮ ಒಬ್ಬಳೇ ಇದ್ದಿದ್ದರಿಂದ ಆದರೂ ಸ್ವಲ್ಪ ಸ್ಪೇಸ್ ಜಾಸ್ತಿ ಇತ್ತು. ಡಿಫ್ರೆಂಟ್ ವಾತಾವರಣ ಅಲ್ವಾ, ಡಿಫ್ರೆಂಟ್ ಪ್ಲೇಸಿಗೆ ಬಂದ್ರಲ್ವ, ಅವಳಂತೂ ಎಲ್ಲ ಜಾಗದಲ್ಲೂ ಅಡ್ಜಸ್ಟ್ ಆಗಿಬಿಡ್ತಾಳೆ. ಸೊ ಮಾವ ಮತ್ತು ಅತ್ತೆ ಎಲ್ಲಿಗೋ ಹೊರಗಡೆ ಹೋಗ್ಬೇಕಿತ್ತು ಅಂತ ಹೇಳ್ಬಿಟ್ಟು ಬೆಳಗ್ಗೆನೆ ಅಡುಗೆ ಎಲ್ಲ ಮಾಡಿ ಇಟ್ಬಿಟ್ಟು ಹೋಗಿದ್ರು. ಅಮ್ಮನೂ ಅವ್ರ ಜೊತೆನೇ ಹೊರಟಿದ್ರು. ನಾನು ಚಿಟ್ಟಿಮ್ಮ ಮತ್ತು ಅಜ್ಜಿ ಮಾತ್ರ ಇದ್ವಿ. ಸೊ ಅಲ್ಲಿ ಒಂದು ಈವ್ನಿಂಗ್ವರೆಗೂ ಅಲ್ಲೇ ನಾಯಕರಲ್ಲೆಲ್ಲ ಈ ರೀತಿ ಟೈಮ್ ಸ್ಪೆಂಡ್ ಮಾಡ್ಕೊತಾ ಇದ್ವಿ. ಅವಳು ತೀಟೆ ಮಾಡ್ತಾಯಿದ್ಲು. ಆಮೇಲೆ ಮಮ್ಮಿ ಬಂದು ಮಧ್ಯಾಹ್ನ ಸುಮಾರು ಒಂದು ಹನ್ನೆರಡು ಒಂದು ಗಂಟೆಗೆ ಬಂದರು. ಬಂದು ಮಮ್ಮಿ ಮತ್ತು ಚಿಟ್ಟಿಮ್ಮ ದೊಡ್ಡಮ್ಮ ಮನೆಗೆ ಹೊರಟರು. ನಾವು ಸಾಯಂಕಾಲ ಸ್ವಲ್ಪ ರೆಸ್ಟ್ ತಗೊಂಡು ಫ್ರೆಶ್ ಅಪ್ ಆಗಿ ನನ್ನ ತಮ್ಮ ಬಂದು ಮತ್ತೆ ದೊಡ್ಡಮ್ಮ ಮನೆಗೆ ಕರ್ಕೊಂಡು ಹೋದ. ಸೊ ನಾವು ದೊಡ್ಡಮ್ಮ ಮನೆಗೆ ಹೊರಟ್ವಿ. ಹೋಗುವಷ್ಟರಲ್ಲಿ ಸುಮಾರು ಒಂದು ಐದು ಗಂಟೆ ಆಗಿಬಿಟ್ಟಿತ್ತು. ಆಮೇಲೆ ಎಲ್ಲರೂ ದೀಪಗಳು ಎತ್ಕೊಂಡು ಹೋಗ್ತಾಯಿದ್ರು, ನೋಡೋಣ ಅಂತ ಹೇಳಿಬಿಟ್ಟು ಊರ ಮುಂದೆ ಹೋದ್ರಿ. ನೋಡಿ, ಎಲ್ಲ ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಆ ದೀಪಗಳು ಅಂಟ್ಸ್ಕೊಂಡು ಎಲ್ಲ ದೀಪಗಳೆಲ್ಲ ಒಂದೇ ಸತಿ ನೋಡೋಷ್ಟರಲ್ಲಿ ನೋಡೋದಕ್ಕೆ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಆ್ಯಂಡ್ ಈ ರೀತಿ ಎಲ್ಲ ಟೈಮ್ ಸ್ಪೆಂಡ್ ಮಾಡಿ, ಚಿಕ್ಕವಾಗಿಂದ ನಾನೇ ಮ್ಯಾಕ್ಸಿಮಮ್ ಈ ರೀತಿ ದೀಪಗಳೆಲ್ಲ ಎತ್ಕೊಂಡು ಹೋಗ್ತಾಯಿದ್ದೆ. ಬಟ್ ಈ ಸತಿ ದೀಪಗಳು ತಗೊಂಡು ಹೋಗಬಾರ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ತಗೊಂಡು ಹೋಗಿರಲಿಲ್ಲ. ಆ್ಯಂಡ್ ಇದನ್ನ ನೋಡೋಕ್ಕಂತೂ ತುಂಬ ಕಲರ್ಫುಲ್ಲಾಗಿತ್ತು. ಊರ ಮುಂದೆ ಇನ್ನೂ ಚೆನ್ನಾಗಿತ್ತು. ಆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಅಂದರೆ ವಿಡಿಯೋ ತೆಗಿತಿದ್ದೆ, ವಿಡಿಯೋ ಆನ್ ಮಾಡೋದು ಮರ್ತೋಗ್ಬಿಟ್ಟಿದ್ದೆ. ಸೊ ಆಮೇಲೆ ಇಲ್ಲೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬುಧವಾರ ಬೆಳಗ್ಗೆ ಬೇಕಾಗಿರುವಂತಹ ನಾನ್ ಅಂದರೆ ನಾನ್ ವೆಜ್ಗೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಟೈಮ್ ಆಗಿಬಿಟ್ಟಿತ್ತು, ನೀವು ಮಲ್ಕೊ ಅಂತ ಹೇಳಿದ್ರು. ಸೊ ಅದರಿಂದ ನಾನು ಮತ್ತು ಚಿಟ್ಟಿಮ್ಮ ಮಲ್ಕೊಂಡಿದ್ವಿ. ಆದರೂ ಅವರೆಲ್ಲ ಕುತ್ಕೊಂಡು ಮಾತಾಡ್ತಿದ್ದರಿಂದ ಸ್ವಲ್ಪ ನಿದ್ದೆ ಬಂದಿಲ್ಲ. ಮಲ್ಗೋಷ್ಟರಲ್ಲಿ ಸುಮಾರು ಹನ್ನೊಂದು ಗಂಟೆ ಆಗಿಬಿಟ್ಟಿತ್ತು. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ದೊಡ್ಡಮ್ಮ ಅವ್ರ ಹೊಸ ಮನೆ ಹತ್ರ, ಅಂದರೆ ಅವ್ರು ಇವಾಗ ರೀಸೆಂಟಾಗಿ ಮನೆ ಕಟ್ತಾ ಇದ್ದಾರೆ. ಸೊ ಅಲ್ಲಿ ಸ್ವಲ್ಪ ಸ್ಪೇಸ್ ಚೆನ್ನಾಗಿದೆ ಅಂತ ಹೇಳಿಬಿಟ್ಟು ಊಟಗಳೆಲ್ಲ ಅಲ್ಲಿ ತಯಾರಿ ಮಾಡ್ತಾಯಿದ್ರು. ಸೊ ಅಲ್ಲೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಭಟ್ರೆಲ್ಲ ಬಂದಿದ್ರು, ಅವರೆಲ್ಲ ಅಡುಗೆಗಳು ಮಾಡಿಕೊಂಡು ಎಲ್ಲ ಅರೇಂಜ್ ಮಾಡ್ಕೊತಾಯಿದ್ರು. ಸೊ ಆಮೇಲೆ ಫೈನಲಿ ಊಟಗಳೆಲ್ಲ ಮುಗಿಸಿದ್ವಿ. ನೋಡಿ, ಅಲ್ಲಿ ತೋಟ ಹತ್ರ ಮನೆ ಕಟ್ಟಿದ್ರಲ್ವ, ಆಚೆಗಡೆಯಿಂದ ವ್ಯೂ ಈ ರೀತಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಊಟಗಳೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಆಮೇಲೆ ಫ್ಯಾಮಿಲಿ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿರಿ. ಈ ಥರ ಫಂಕ್ಷನ್ಸಲ್ಲಿ, ಈವೆಂಟ್ಸಲ್ಲಿ ಅಲ್ವಾ ನಮ್ಮೆಲ್ಲ ಫ್ಯಾಮಿಲಿ ಜೊತೆ ಮಿಂಗಲ್ ಆಗಿ ಮೀಟಪ್ ಆಗ್ತೀವಿ. ಆಮೇಲೆ ಸಂಜೆ ಊರಿಗೆ ಹೊರಡೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಬಿರಿಯಾನಿ, ಚಿಕನ್, ಸಾಂಬಾರು ಎಲ್ಲ ತುಂಬಾ ಉಳ್ದೋಗ್ಬಿಟ್ಟಿತ್ತು. ಸೊ ಯಾರಿಗಾನ ಕೊಡೋಣ ಅಂತ ಹೇಳಿದ್ರೆ ಯಾರೂ ಸಿಕ್ಕಿಲ್ಲ. ಆಮೇಲೆ ಫೈನಲಿ ಕಾರಲ್ಲಿ ಹೋಗ್ತಾ ಹೋಗ್ತಾ ಯಾರಿಗಾನ ಕೊಟ್ಬೇಡ ಅಂತ ಹೇಳಿ ತಗೊಂಡ್ವಿ. ಸೊ ಇಲ್ಲಿ ಒಂದು ಕಡೆ ಒಂದು ಸ್ಪೇ ಒಂದು ಸ್ಪೇಸ್ ಕಾಣಿಸ್ತು. ಸೊ ಅಲ್ಲಿ ಕೊಡ್ ತಗೊತೀರಾ ಅಂತ ಕೇಳಿದ್ದಕ್ಕೆ ತಗೊಂಡು ತಗೊತೀವಿ ಬನ್ನಿ ಅಂತ ಹೇಳಿದ್ರು. ಸೊ ನಾವು ಈ ರೀತಿ ಅವ್ರಿಗೆ ಬಿರಿಯಾನಿ ಎಲ್ಲ ಇದೆ ತೊಗೊಂಡ್ಬಿಡಿ ಅಂತ ಹೇಳಿದ್ದು ಹೇಳಿದ ತಕ್ಷಣ ಅವ್ರ ಮನೆಗೆ ಹೋಗಿ ಪಾತ್ರೆಗಳೆಲ್ಲ ತೊಗೊಂಡು ಬಂದು ಈ ರೀತಿ ಅವರೆಲ್ಲ ಹಂಚ್ಕೊಂಡ್ರು.
ಅಂದರೆ ಒಬ್ಬರು ದೊಡ್ಡ ಇಲ್ಲಿ ದೊಡ್ಡ ವ್ಯಕ್ತಿ ಇದ್ದಾರೆ, ಅವ್ರಿಗೆ ಕೊಟ್ಬಿಡಿ, ಅವರೇ ಎಲ್ಲರಿಗೂ ಶೇರ್ ಮಾಡ್ತಾರೆ ಅಂತ ಹೇಳಿದ್ರು. ಸೊ ನಾವು ಅಲ್ಲೇ ಇಟ್ಬಿಟ್ರೆ ಆಮೇಲೆ ಅಣ್ಣ ಇದ್ಕೊಂಡು ಸ್ವಲ್ಪ ನೀನು ಹಂಚು, ಎಲ್ಲರಿಗೂ ಹಂಚು, ಸ್ವಲ್ಪ ಒಳ್ಳೆಯದು ಅಂತ ಹೇಳೋದ್ರಿಂದ ಸೊ ನಾನು ಎಲ್ಲರಿಗೂ ಈ ರೀತಿ ಅವ್ರವ್ರ ಇದಕ್ಕೆ ಸ್ವಲ್ಪ ಬಡಿಸ್ತಾ ಇದ್ದೆ. ಜಾಸ್ತಿ ಬಗ್ಗೋದಕ್ಕೆ ಆಗೋದಿಲ್ಲ, ಬಟ್ ಆದರೂ ಆಲ್ಮೋಸ್ಟ್ ಟ್ರೈ ಮಾಡಿ ಎಲ್ಲರಿಗೂ ಹಂಚೋಣ ಅಂತ ಹೇಳಿಬಿಟ್ಟು ಈ ರೀತಿ ಹಂಚ್ಕೊ ಹಂಚ್ತಾ ಇದ್ದೆ. ನಾವು ಊಟಗಳನ್ನ ಬಿಸಾಡೋಕ್ಕಿಂತ ಈ ರೀತಿ ಯಾರಿಗಾದ್ರೂ ಹಂಚಿದ್ರೆ ಅಥವಾ ಬೇಕಾಗಿದ್ದವರು ಕೊಡೋ ಕೊಡೋ ಕೊಟ್ಟರೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ ಅಲ್ವಾ. ಸೊ ಆ ರೀತಿ ಅನ್ನನ ಬಿಸಾಡಿ ವೇಸ್ಟ್ ಮಾಡೋದಕ್ಕಿಂತ ಈ ರೀತಿ ಯಾರಿಗಾದ್ರೂ ಬೇಕು ಅಂದರೆ ನೀಡಿರೋರು ಕೊಟ್ಟರೆ ಅವರಾದರೂ ಹೊಟ್ಟೆ ತುಂಬ ತಿಂತಾರೆ. ಅವ್ರು ಮಾತಾಡ್ಕೊತಾ ಇದ್ದಿದ್ದ ರೀತಿ ನೋಡಿ, ಅವ್ರು ಹಂಚ್ಕೊತಾ ಇದ್ದಿದ್ದು ನೀರು ಇದನ್ನು ನೋಡಿ ತುಂಬ ಅಂದರೆ ಮನ್ಸಿಗೆ ತುಂಬ ಖುಷಿ ಆಯಿತು. ಈ ರೀತಿ ಒಬ್ರಿಗೆ ಊಟ ದಾನ ಮಾಡೋದ್ರಿಂದ ಯಾವುದೋ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತಲ್ವ. ನಾನು ಕೆಲವ್ರಿಗೆ ಈ ರೀತಿ ಹಂಚಿದೆ ಅಷ್ಟೇ, ನನಗಂತೂ ಸಿಕ್ಕಾಪಟ್ಟೆ ಒಂಥರ ಮನಸ್ಸೆಲ್ಲ ಒಂಥರ ರಿಫ್ರೆಶ್ಮೆಂಟ್ ಅಂದರೆ ಒಂಥರ ಹ್ಯಾಪಿನೆಸ್ ಫೀಲ್ ಆಯಿತು. ಆಮೇಲೆ ಅವ್ರಿಗೆ ಕೊಟ್ಬಿಟ್ವಿ, ನೀವೇ ಹಂಚ್ಕೊಳ್ಳಿ, ಯಾರಿಗೆ ಎಷ್ಟಾಗಬೇಕು ಅಂತ ಹೇಳಿ ನಿಮಗೆ ಗೊತ್ತಿರುತ್ತೆ ಅಲ್ವಾ ಅಂತ ಹೇಳಿಬಿಟ್ಟು ಅವ್ರ ಕೈಗೆ ಕೊಟ್ಬಿಟ್ರೆ ಅವರೇ ಎಲ್ಲರಿಗೂ ಸರಿ ಸಮಾನವಾಗಿ ಹಂಚ್ಕೊಂಡ್ರು. ಅಲ್ಲಿ ಊಟ ಬಡಿಸ್ಬೇಕಾದ್ರೆ ಕೆಲವರು ಅಬ್ಬಾ ಇವತ್ತಿನ ರಾತ್ರಿಗೆ ಹೆಂಗೋ ತುಂಬ ಚೆನ್ನಾಗಿರೋ ಆ ಊಟ ಸಿಕ್ತು ಅಂತ ಕೆಲವ್ರು ಹೇಳ್ಕೊಂಡಿದ್ದು ನೋಡಿ ನನಗೆ ಒಂಥರ ಮನಸ್ಸು ಒಂಥರ ಫೀಲ್ ಆಗಿಬಿಡ್ತು. ಆ್ಯಂಡ್ ಇನ್ನು ಕೆಲವರು ಅಡುಗೆ ಮಾಡಿ ತುಪ್ತು ಸರಿ ಅಂತ ಹೇಳಿಬಿಟ್ಟು ನೋಡಿ ಈ ರೀತಿ ಎಲ್ಲರೂ ಶೇರ್ ಮಾಡಿಕೊಂಡು ಅಲ್ಲಿಂದ ಎಲ್ಲ ತೊಗೊಂಡು ಹೋಗ್ಬಿಟ್ರು. ಅಂದರೆ ನಾವು ಫುಲ್ ವೇಸ್ಟ್ ಆಗಿಬಿಡುತ್ತೆ ಬಿಸಾಡಬೇಕು ಅಂದ್ಕೊಂಡಿದ್ರೆ, ಆದರೆ ಅವತ್ತು ಏನೂ ವೇಸ್ಟ್ ಆಗಿಲ್ಲ, ಯಾರೋ ಒಬ್ರು ತಿಂದರು. ಆಮೇಲೆ ಫೈನಲಿ ಅಣ್ಣ ಮನೆ ಹತ್ರ ಡ್ರಾಪ್ ಮಾಡಿಬಿಟ್ಟು ಅವ್ರ ಊರಿಗೆ ಹೊರಟ್ರು. ಸೊ ಮನೆಗೆ ಬಂದು ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿ ಊಟ ಏನು ಮಾಡೋದಕ್ಕಾಗಿಲ್ಲ, ಒಂದು ಸ್ವಲ್ಪ ಒಂದು ಗ್ಲಾಸ್ ಹಾಲು ಕುಡಿದು ಆವತ್ತಿನ ದಿನ ಮಲ್ಕೊಂಬಿಟ್ವಿ. ಸೊ I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ.